ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಗಿಣಿಗೇರಿ ಗ್ರಾಮದಲ್ಲಿ Mukunda Sumi special steel limited ಸಂಸ್ಥೆ ಹಾಗೂ ಮಹಿಳೆ ಮತ್ತು ಪರಿಸರ ಅಭಿವೃದ್ಧಿ ಸಂಸ್ಥೆ ಕೊಪ್ಪಳ ಸಹಯೋಗದಲ್ಲಿ ತಾಂಡಾದ ಮಹಿಳೆಯರಿಗೆ ಆದಾಯ ಉತ್ಪನ್ನ ಚಟುವಟಿಕೆಗಳ ಕುರಿತು ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ರಂಜಿತಾ ಚೌಹಾಣ್ ಅಧ್ಯಕ್ಷತೆ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ತಾಲೂಕು ಪಂಚಾಯತ್ ತಾಲೂಕು ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಹೊನ್ನೊಂಚಿ ಹಾಗೂ ಅಕ್ಕಮಹಾದೇವಿ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ರಮೇಶ್ ನಾಯ್ಕ್, ಯಮನೂರಪ್ಪ ಚೌಹಾಣ್ ವೆಟ್ ಸಂಸ್ಥೆ ಅಧ್ಯಕ್ಷ ವಿ ಚಕ್ರಪಾಣಿ, ವೀರೇಶ್ ಹಾಲಗುಂಡಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ Mukunda Sumi special steel limited ಸಂಸ್ಥೆಯ ಪ್ರತಿನಿಧಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶ್ರೀ ಮಾರುತಿ ವೈ ಇವರು, ಗ್ರಾಮೀಣ ಪ್ರದೇಶದ ಮಹಿಳೆಯರು ಆದಾಯ ಉತ್ಪನ್ನ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಲ್ಲಿ ಮಾತ್ರ ಆರ್ಥಿಕವಾಗಿ ಬೆಳವಣಿಗೆ ಹೊಂದಲು ಸಾಧ್ಯ ಎಂದು ತಿಳಿಸುವ ಮೂಲಕ ಮಹಿಳೆಯರಿಗೆ ಜಾಗೃತಿ ಮೂಡಿಸಿದ್ರು. ಈ ನಿಟ್ಟಿನಲ್ಲಿ ನಮ್ಮ Mukunda Sumi special steel limited ಸಂಸ್ಥೆಯವರು ಸಿಎಸ್ಆರ್ ಕೋಆಪರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಮೂಲಕ ಆದಾಯ ಉತ್ಪನ್ನ ತರಬೇತಿ ಕಾರ್ಯಕ್ರಮಗಳನ್ನು ಮತ್ತು ಶಿಕ್ಷಣ, ಆರೋಗ್ಯ ಮತ್ತು ನೈರ್ಮಲ್ಯ, ಮಹಿಳಾ ಸಬಲೀಕರಣ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಗ್ರಾಮೀಣ ಪ್ರದೇಶದ ಜನರ ಆರ್ಥಿಕತೆಗೆ ಉತ್ತೇಜನೆ ನೀಡುವ ಮೂಲಕ ಸಹಕಾರ ನೀಡಿದೆ. ನಂತರದಲ್ಲಿ ಮಹಿಳೆ ಮತ್ತು ಪರಿಸರ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ವಿ ಚಕ್ರಪಾಣಿ ಮಾತನಾಡಿ, ಗ್ರಾಮೀಣ ಪ್ರದೇಶದ ಜನರು ಆರ್ಥಿಕವಾಗಿ ಸ್ವಾವಲಂಬನೆ ಪಡೆದುಕೊಂಡು ತನ್ನ ಕುಟುಂಬದ ಆದಾಯ ಉತ್ಪನ್ನ ಚಟುವಟಿಕೆಗಳ ಕುರಿತು ಮಾಹಿತಿ ಪಡೆದು ಸದುಪಯೋಗವನ್ನು ಪಡೆದುಕೊಳ್ಳಬಹುದಾಗಿದೆ. Mukunda Sumi special steel limited Koppal ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ತಾಂಡಾದ ಮಹಿಳೆಯರು ಉತ್ತಮವಾದ ಮಾಹಿತಿ ಪಡೆದು ತಾವುಗಳು ಸೌಲಭ್ಯವನ್ನು ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು. ವೀರೇಶ್ ಹಾಲಗುಂಡಿ ಕಾರ್ಯಕ್ರಮ ನಿರೂಪಿಸಿದ್ರು. ಈ ಕಾರ್ಯಕ್ರಮದಲ್ಲಿ ತಾಂಡಾದ ಮಹಿಳೆಯರು ಭಾಗವಹಿಸಿ ಯಶಸ್ವಿಗೊಳಿಸಿದ್ರು.
ಈ ಥರ ನಾವು ಕೆಲವೊಂದು ಕಂಪನಿ ವತಿಯಿಂದ, ಸಂಸ್ಥೆ ವತಿಯಿಂದ ಕೆಲವೊಂದು ಪ್ಲಾನಿಂಗನ್ನು ಹಾಕ್ಕೊಂಡಿದ್ದೀವಿ. ಅವುಗಳನ್ನ ನಾವು ಈ ಥರ ಸಂಘ ಸಂಸ್ಥೆಗಳ ಮುಖಾಂತರ, ಗ್ರಾಮ ಪಂಚಾಯಿತಿಯ ಸಹಯೋಗದಲ್ಲಿ ಮತ್ತು ಊರಿನ ಗುರು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಅಂಥ ಒಂದು ಕಾರ್ಯಕ್ರಮಗಳನ್ನ ನಾವು ನಮ್ಮ ಕಂಪನಿ ವತಿಯಿಂದ ಮಾಡಿಕೊಡ್ಬೇಕಂತೇಳಿ, ನಡೆಸ್ಕೊಂಡು ಹೋಗ್ಬೇಕಂತೇಳಿ ನಾವು ಪ್ಲಾನ್ ಹಾಕೊಂಡಿದ್ದೀವಿ. ನಮ್ಮ Mukund Sumi special steel company ಪ್ರಾರಂಭ ಆಗಿ ಒಂದು 3ರಿಂದ 4 ವರ್ಷ ಆಯ್ತು ಅಷ್ಟೇ. ಸೊ ಇಷ್ಟು ದಿನ ನಮ್ಮದು ಪ್ರಾಜೆಕ್ಟ್ ಅಂತ ಇತ್ತು. ಈಗ ಪ್ರಾಜೆಕ್ಟ್ ಇಂದ ನಾವು ಹೊರಗೆ ಬಂದು ನಮ್ಮ ಕಂಪನಿ ಈಗ ಉತ್ಪಾದನೆಯನ್ನ ಸ್ಟಾರ್ಟ್ ಮಾಡಿದೆ. ಸೊ ಅದರ ಪ್ರಕಾರ ನಾವು ಪ್ರತಿ ವರ್ಷ CR social responsibilities ಅಂತ ಏನ್ ಕರಿತೀವಿ ಅಂದ್ರೆ, ಸರೌಂಡಿಂಗ್ ವಿಲೇಜ್ಗಳಿಗೆ, ಹಳ್ಳಿಗಳಿಗೆ, ಆ ಗ್ರಾಮಗಳ ಅಭಿವೃದ್ಧಿಗೆ ನಾವೇನೇನು ಕೆಲಸ ಮಾಡ್ಬೇಕಲ್ಲ, ಅಂದ್ರೆ ಶಿಕ್ಷಣದಲ್ಲಿ ಮತ್ತೆ ಮಹಿಳೆಯರ ತರಬೇತಿ ಕಾರ್ಯಕ್ರಮಗಳು, ಆದಾಯ ಉತ್ಪನ್ನ ಚಟುವಟಿಕೆಗಳು ಮತ್ತೆ ಇನ್ನಿತರ ಬೇರೆ ಬೇರೆ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ನಾವು ಏನೇನು ಕೆಲಸ ಮಾಡ್ಬೇಕಲ್ಲ, ನಮ್ಮ ಕೈಲಾದಷ್ಟು ಪ್ರತಿ ವರ್ಷ ನಾವು CSR ಪ್ರಕಾರ ನಾವು ಮಾಡ್ತಾ ಹೋಗ್ತೀವಿ. ಇದು ಮೊದಲನೇ ಕಾರ್ಯಕ್ರಮ ನಮ್ಮದು ಗಿಣಿಗೇರ ಗ್ರಾಮದಲ್ಲಿ.